Viagra ತಿನ್ನೋದು ಎಷ್ಟು ಸುರಕ್ಷಿತ ಇಲ್ಲ ಸುರಕ್ಷಿತನಾ? ಎಷ್ಟು ಡೋಸ್ ಸರಿಯಾಗಿದೆ? ತಪ್ಪಾಗಿ ಸೇವಿಸಿದ್ರೆ ಆರೋಗ್ಯಕ್ಕೆ ಭಾರೀ ಅಪಾಯ ಬರಬಹುದು ಗೊತ್ತೇ? ಇವತ್ತಿನ ವಿಡಿಯೋದಲ್ಲಿ ನಾವು Viagra ಬಗ್ಗೆ ಎಲ್ಲ ಸತ್ಯಗಳನ್ನು ತಿಳ್ಕೊಳ್ಳೋಣ. ಸರಿಯಾದ ವಿಧಾನ, ಯಾರು ಬಳಸಬೇಕು, ಯಾರು ಬಳಸಬಾರ್ದು, ಹಾಗೂ ಇದರ ಸೈಡ್ ಎಫೆಕ್ಟ್ಸ್ಗಳು ಏನು, ಹ್ಯಾಕ್ ತಗೋಬೇಕು, ಎಲ್ಲ ಕಂಪ್ಲೀಟ್ ವರದಿಯನ್ನು ಕೊಡ್ತೀನಿ. ಸೊ ನಿಮ್ಮ ಡಾಕ್ಟರ್ ನಾನು, ನಮಸ್ಕಾರ, ನಿಮ್ಮ Dr Mahendra Kumar. ನಿಮ್ಮ ಆರೋಗ್ಯ ಸಂಬಂಧಿತ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಡುವುದು ನನ್ನ ಉದ್ದೇಶ. ಇಂದು ಬಹಳ ಮಂದಿ ಕೇಳುವ ಒಂದು ವಿಷಯ Viagra ಸೇವಿಸುವ ವಿಧಾನ. ನನ್ನ ಹಿಂದಿನ ವಿಡಿಯೋದಲ್ಲಿ ತುಂಬಾ ಜನ ಕೇಳಿದರೆ, ಸರ್ ಇದು ಹೆಂಗ್ ತಗೋಬೇಕು, ಯಾವಾಗ ತಗೋಬೇಕು? ಸೊ ಬಹಳಷ್ಟು ಜನಕ್ಕೆ ಅದು ಕನ್ಫ್ಯೂಷನ್ ಇದೆ. ಸೊ ಅನೇಕರು ಅದೊಂಥರ ಹಿಂಸೆ, ಲಜ್ಜೆ, ನಾಚಿಕೆಯಿಂದ ಸರಿಯಾದ ಮಾಹಿತಿ ಕೇಳದೆ ಸ್ನೇಹಿತರಿಂದ ಅಥವಾ ಇಂಟರ್ನೆಟ್ ಇಂದ ಇಲ್ಲ ಬೇರೆ ಬೇರೆ ರಿಸೋರ್ಸಸ್ ಇಂದ ತಪ್ಪು ಸಲಹೆಗಳನ್ನು ಅನುಸರಿಸ್ತಾ ಇದ್ದಾರೆ. ಸೊ ಇದರಿಂದ ಆರೋಗ್ಯಕ್ಕೆ ತುಂಬಾ ಹಾನಿ ಆಗಬಹುದು. ಆದ್ದರಿಂದ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ಆರೋಗ್ಯವನ್ನು ಸಂಪೂರ್ಣವಾಗಿ ಸುರಕ್ಷಿತಕೊಳ್ಳಿ. ಸೊ ಹೇಗಪ್ಪ, how to use Viagra, ಇಲ್ಲ ಈ ವಯಾಗ್ರಾನ ಸರಿಯಾದ ಯೂಸೇಜ್ ಹೇಗೆ? ಸೊ ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ಇದ್ರೊಳಗಡೆ 25 mg, 50 mg ಹಾಗೂ 100 mg ಇರುತ್ತೆ. ನಾವು ಪೇಷಂಟಿಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ so mainly we start with 50 mg. Okay, so ಅಗತ್ಯ ಬಿದ್ದರೆ ನಾವು ಆ ಡೋಸ್ನ ಜಾಸ್ತಿ ಮಾಡ್ತೀವಿ. ಇಲ್ಲ ಅಂತಂದ್ರೆ chronic patients, diabetic patient, heart patients ಇದ್ರೆ ಅವರಿಗೆ ನಾವು ಕಡಿಮೆ ಮಾಡ್ತೀವಿ. ಇಲ್ಲ ಅವರು ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂದ್ರೆ ಅವ್ರಿಗೆ ನಾವು 100 mg mutton prescribe ಮಾಡ್ತೀವಿ. ಸೊ ಹಾಗಾದ್ರೆ ಡಾಕ್ಟ್ರೇ, ಇದನ್ನ ಯಾವಾಗ ತಿನ್ಬೇಕು? ಸೊ ಯಾವ ಸಮಯದಲ್ಲಿ ತಿನ್ಬೇಕು, ಎಷ್ಟು ಗಂಟೆ, ಎಷ್ಟು ನಿಮಿಷ ಮುಂದೆ ತಿನ್ಬೇಕು ಅಂತ. ಶಾರೀರಿಕ ಸಂಬಂಧಕ್ಕೂ 30 ನಿಮಿಷ ಅಂದ್ರೆ ಸೆಕ್ಸ್ ಮಾಡೋಕ್ಕಿಂತ 30ರಿಂದ 60 ನಿಮಿಷ ಮೊದಲು ಈ Viagra ಮಾತ್ರೆನ ತಗೋಬೇಕು. ಊಟ ತುಂಬಾ ಹೆವಿ ಮಾಡಬಾರ್ದು. ಮಟನ್ ಊಟ, ನಾನ್ ವೆಜ್ ಊಟ, ಹೊಟ್ಟೆ ತುಂಬಾ ಊಟ ಮಾಡಿ ತಗೊಂಡ್ರೆ ಇದು ಕೆಲಸ ಮಾಡಲ್ಲ. ಕೇವಲ 30ರಿಂದ 40 ನಿಮಿಷ ಅಷ್ಟೇ ಅದು ಎಫೆಕ್ಟಿವ್ನೆಸ್ ಇರುತ್ತೆ. ಸೊ ಹಾಗಾಗ್ಬಿಟ್ಟು ನಿಮ್ಗೆ 100% ಎಫೆಕ್ಟಿವ್ನೆಸ್ ಬೇಕು ಅಂದ್ರೆ ನೀವು ಲಘು ಆಹಾರ ಸೇವಿಸಿ ಒಂದು ಗ್ಲಾಸ್ ನೀರಿನೊಂದಿಗೆ ಸಂಪೂರ್ಣ ಮಾತ್ರೆನ ನುಂಗ್ಬೇಕು. ಓಕೆ, ಯಾವತ್ತು ನೀವು ಇದನ್ನ ಯೂಸ್ ಮಾಡ್ತಿದ್ದೀರಾ ಅವತ್ತಿನ ದಿನ ಆಲ್ಕೋಹಾಲ್ ಸೇವನೆ ಮಾಡಬಾರ್ದು. ಮಾಡಿದ್ರೆ ತಗೊಳಕ್ ಹೋಗ್ಬೇಡಿ, ಕೆಲಸ ಮಾಡಲ್ಲ.
ಅರ್ಥ ಆಯ್ತಾ? ಸೊ ಎಷ್ಟೊಂದು ಜನ ಅಂತಾರೆ, ಸರ್ ನಾವು ಆಲ್ಕೋಹಾಲ್ ಯೂಸ್ ಮಾಡಿ ತಗೋಬೋದಾ ಅಂತ. ನೋ, ಆಲ್ಕೋಹಾಲ್ ಯೂಸ್ ಮಾಡಿದಾಗ ಇದು ತಗೊಂಡ್ರೆ ಇದ್ರದ್ದು ಆಕ್ಷನ್ ಸರಿ ಇರಲ್ಲ, ಕಡಿಮೆ ಆಗ್ಬಿಡುತ್ತೆ, ಇಲ್ಲ ಕೆಲಸನೇ ಮಾಡಲ್ಲ. ಸೊ ಯಾರು ತಗೋಬೇಕು, ಯಾರು ತಗೋಬಾರ್ದು? ಓಕೆ, ಸೊ ಇದನ್ನ ಯಾರು ತಗೋಬಹುದು ಅನ್ನೋದು. ಸೊ ಶಾರೀರಿಕವಾಗಿ ಯಾರು ಸಮರ್ಥರಿರ್ತಾರೆ ಅಂದ್ರೆ ಯಾರಿಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇರುತ್ತೆ ಅವರು ತಗೋಬಹುದು. ಇವತ್ತಿನ ದಿನದಲ್ಲಿ ಎಲ್ಲಾರ್ಗೂ ಎರೆಕ್ಟೈಲ್ ಡಿಸ್ಫಂಕ್ಷನ್ ತುಂಬಾ ಇದೆ. ಸೊ ನಗರ ಪ್ರದೇಶದಲ್ಲಿರೋರಿಗೆ ಯಾರ್ಯಾರಿಗೆ ಸ್ಟ್ರೆಸ್ ಇರುತ್ತೆ, ಸಾಮಾಜಿಕ, ಸೋಷಿಯಲ್ ಸ್ಟ್ರೆಸ್, ಫೈನಾನ್ಷಿಯಲ್, ಫ್ಯಾಮಿಲಿಯಲ್, ಈ ಥರ ತುಂಬ ಇರೋರಿಗೂ ಸಾಮಾನ್ಯವಾಗಿ ಇಡೀ ಕಾಡ್ತಾ ಇದೆ ತುಂಬಾ ಜನ. ಸೊ ನಾನು ಈ ವಿಡಿಯೋ ಹಾಕಿದ್ಮೇಲೆ ಏನಿಲ್ಲ ಅಂದ್ರೂ ಒಂದು 15 150ರಿಂದ 200 ಕಾಲ್ ಬಂದಿದೆ. ಸೊ ಇದನ್ನ ಯಾರು ತಗೋಬಾರ್ದು? ಸೊ ಮೇನ್ಲಿ ಡಾಕ್ಟರ್ ಕೇಳಬೇಕು. ಸೊ ಅವರು ತಗೊಳ್ರಿ ಅಂದಾಗ ನೀವು 50-100 mgನೂ ತಗೋಬಹುದು. ಸೊ ಯಾರು ತಗೋಬಾರ್ದು ಅಂದ್ರೆ ಯಾರು ಹಾರ್ಟ್ ಪೇಷಂಟ್ ಇರ್ತಾರೆ, ಯಾರು ಡಯಾಬಿಟಿಸ್ ಇರ್ತಾರೆ, ಯಾರು ಇಸ್ಕಿಮಿಕ್ ಹಾರ್ಟ್ ಡಿಸೀಸ್ ಇರುತ್ತೆ, ಯಾರಿಗೆ ನೈಟ್ರೇಟ್ಸ್ ಮಾತ್ರೆ ಹಾಕಿರ್ತೀವಿ ಅವ್ರು ತಗೋಬಾರ್ದು. ಆಮೇಲೆ ಕೆಲವೊಂದು ಯುವಕರು ಓನ್ಲಿ ಸ್ಟ್ಯಾಮಿನಾ ಬೂಸ್ಟರ್ ಇಲ್ಲ ಪರ್ಫಾರ್ಮೆನ್ಸ್ ಬೂಸ್ಟರ್ ಅಂತ ತಗೊಂತಾ ಇದ್ದಾರೆ. ಇದನ್ನ ದಿನ ದಿನ ಪ್ಲೀಸ್ ಅದನ್ನ ತಪ್ಪು ಕೆಲಸ ಮಾಡಕ್ ಹೋಗ್ಬೇಡಿ. ಮುಂದೆ ಪರ್ಮನೆಂಟ್ ಆಗಿ ನಿಮ್ಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗೋ ಎಲ್ಲ ಚಾನ್ಸಸ್ ಇರುತ್ತೆ. ಸೊ ವಿತೌಟ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇದನ್ನ ಯಾರು ಕೊಡಬಾರ್ದು, ಕೊಡೋ ಹಾಗೂ ಇಲ್ಲ. ಸೊ ಹಾಗಾಗ್ಬಿಟ್ಟು ಸೊ ಯುವಕರಲ್ಲಿ ಒಂದು ವಿನಂತಿ, please before taking this please consult your doctor. So ಇದ್ರೊಳಗೆ ಸೈಡ್ ಎಫೆಕ್ಟ್ಸ್ ಏನು? ತಲೆನೋವಾಗುತ್ತೆ, ಮುಖ ಕೆಂಪಾಗುತ್ತೆ, ಇಂಡೈಜೆಷನ್ ಆಗುತ್ತೆ. ಸೊ ಇವೆಲ್ಲ ಒಂಥರ ಹೆವಿ ಹೆವಿ ಅನ್ಸುತ್ತೆ, ಮೈಕೈ ನೋವು ಅನ್ಸುತ್ತೆ. ಸೊ ಅಪರೂಪಕ್ಕೆ ಏನೇನಾಗುತ್ತೆ, ಇದು ಟೆಂಪ್ರವರಿ. ಸೊ ಕೆಲವೊಬ್ಬರಲ್ಲಿ ದೃಷ್ಟಿ ದೋಷ ಅನ್ಸುತ್ತೆ, ಕಿವಿ ಸರಿಯಾಗಿ ನಿಶಬ್ದ ಅನ್ಸುತ್ತೆ, ಕೆಲವೊಬ್ಬರಲ್ಲಿ ಎದೆ ನೋವು ಅನ್ಸುತ್ತೆ. ಆಮೇಲೆ ಇದು ತುಂಬಾ 4 ಗಂಟೆಗಳಿಗಿಂತ ಹೆಚ್ಚು ಎರೆಕ್ಷನ್ ಇದ್ರೆ ತಕ್ಷಣ ವೈದ್ಯರು ಅಂದ್ರೆ ಡಾಕ್ಟರ್ನ ನೀವು ಸಂಪರ್ಕ ಮಾಡ್ಬೇಕಂದ್ರೆ ಸೊ ಒಬ್ಬೊಬ್ಬರಿಗೆ ಪ್ರಯಾಪಿಸಮ್ ಅಂತ ಆಗುತ್ತೆ. ಸೊ ಅದು ಹಿಂದ್ಗಡೆ ಹೋಗಿರೋ ಒಂದು ಚರ್ಮ ಮುಂದ್ಗಡೆ ಬರೋದೇ ಇಲ್ಲ. ಸೊ ಅಂತ ಟೈಮಲ್ಲಿ please consult your doctor. So ಕೆಲವೊಂದ್ಸಲ ಹೈಪೋಟೆನ್ಷನ್ ಆಗ್ಬಿಡುತ್ತೆ, ತಲೆ ಚಕ್ಕರ್ ಈ ತರ ಎಲ್ಲ ಬರ್ತಾ ಇರುತ್ತೆ. ಪ್ಲೀಸ್ ಇದು ಓವರ್ the counter drug ಅಲ್ಲೇ ಅಲ್ಲ. ಸೊ ಹಂಗೆ ಸುಮ್ಮನೆ ತಮಾಷೆಗೆ ಮಜಕ್ಕೋಸ್ಕರ ತಗೊಳ್ಳೋ ಮಾತ್ರೇನೂ ಅಲ್ಲ. ಪ್ಲೀಸ್, it's a very ಸಂವೇದನಾಶೀಲ, ಅಂದ್ರೆ ಬಹಳ ಸೆನ್ಸಿಟಿವ್ ಮ್ಯಾಟ್ರ್. ಸೊ ಇದು Viagra ಒಂದು ಏನೋ ಒಂದು ಮ್ಯಾಜಿಕ್ ಮಾತ್ರೆ ಅಂತೂ ಅಲ್ಲ, ಇದು ಕೇವಲ ವೈದ್ಯರ ಸಲಹೆ ಮೇಲೆ ತಗೋಬೇಕು. ನೀವೇ ಸೆಲ್ಫ್ ಪ್ರಿಸ್ಕ್ರಿಪ್ಷನ್ ಮಾಡುವಂತ ಮಾತ್ರೇನೇ ಅಲ್ಲ. ಸೊ ಡಾಕ್ಟರ್ ಸಲಹೆ ಮೇಲೆ ತಗೊಳೋದ್ರೆ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಮೊನ್ನೆ ನಂಗೆ ಬೆಂಗಳೂರಿಂದ, ಚಾಮರಾಜನಗರದಿಂದ, ಚನ್ನಪಟ್ಟಣದಿಂದ, ಬೆಂಗಳೂರಿಂದ ತುಂಬಾ ಪೇಷಂಟ್ ಬಂದ್ರು, ದಾವಣಗೆರೆ ಕಡೆಯಿಂದ ಬಂದ್ರು, ರಾಯಚೂರಿಂದ ಬಂದಿದ್ದಾರೆ. ಸೊ ಅವ್ರಿಗೆಲ್ಲ ಟೆಸ್ಟ್ ಮಾಡಿ, BP ಎಲ್ಲ ಚೆಕ್ ಮಾಡಿ, ಅವ್ರದೆಲ್ಲ ನೋಡಿ ಕೊಟ್ಟಿರೋದು, and they are confident to use it. So ಹಾಗಾಗಿ ಈ Viagra ಮಾತ್ರೆ ಸರಿ ಇಲ್ಲ ಅಂತಲ್ಲ, ನಾವು ತಗೊಳೋ ರೀತಿ ಸರಿ ಇಲ್ಲ, ಡೋಸೇಜ್ ಸರಿ ಇರಬೇಕು, ಸರಿಯಾದ ಸಮಯ, ಸರಿಯಾದ ರೀತಿ, ಸರಿಯಾದ ಟೈಮ್. ಸೊ ಅದ್ರ ಬಗ್ಗೆ ತಪ್ಪು ಕಲ್ಪನೆ ಬೇಡ, ಸುರಕ್ಷಿತವಾಗಿ ಬಳಸ್ಬೇಕಿದನ್ನ. ಓಕೆ, ಈ ಮಾಹಿತಿ ನಿಮಗೆ ಉಪಯುಕ್ತ ಅನ್ನಿಸ್ತಾ ಇದೆ ಅಂತಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Dr Mahendra Kumar Kannada ಆರೋಗ್ಯ ಅಂತ ಹಾಕಿದ್ರೆ ನಿಮಗೆ ಬರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಒತ್ತಬೇಕು, ಬೆಲ್ ಐಕನ್ ಒತ್ತಿ. ಸೊ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ. ಸೊ ಹೆಚ್ಚೆಚ್ಚು ಮಾಹಿತಿ ನಾನು ಮುಂದಿನ ವಿಡಿಯೋದಲ್ಲಿ ತುಂಬಾ ಬೇರೆ ಬೇರೆ ವಿಷಯದ ಬಗ್ಗೆನೂ ಕವರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ Dr Mahendra Kumar, Sagara Clinic and Day Care Centre, BH Road, ಸಾಗರದಿಂದ. Viagra ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದರದ್ದೇ ಕೌಂಟರ್ ಪಾರ್ಟ್, ಅಂದ್ರೆ ಬೇರೆ ಜಾತಿಯ ಮಾತ್ರೆ, ಟಡಾಲಾಫಿಲ್, ಅವೇನಾಫಿಲ್, ಈ ತರ ಆ ಮಾತ್ರೆನ ಯಾವಾಗ ತಗೋಬೇಕು, ಹೇಗೆ ತಗೋಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಹಾಗಾಗಿ ಮುಂದಿನ ವಿಡಿಯೋ ಬಗ್ಗೆ ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಫಾಲೋ ಮಾಡಿ. ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮ್ಲಿಗೆ, ಆಮೇಲೆ ನಿಮ್ಮ ಮೇಲ್ ಫ್ರೆಂಡ್ಸಿಗೆ, ಸೊ ಮದುವೆ ಆಗಿರ್ಬೋದು, ಇಲ್ಲದೆ ಇರ್ಬೋದು, ಸೊ ಇದ್ರ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಿದರೆ ಡಾಕ್ಟರ್ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾ ಇಂದು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. So once again please subscribe. Thank you. ನಮಸ್ಕಾರ.